ಅದು ಅವಾರ್ಡ್ ಹೇಳಿದ್ರಲ್ವಾ ಸರ್, ಯಾವ ಅವಾರ್ಡ್ ಸರ್ ಅದು?
ಹ್ಞೂ ಆ್ಯನ್ಯುವಲ್ ಅವಾರ್ಡ್ಸ್ ಕೊಡ್ತಾರಲ್ಲ ಫಿಲ್ಮಿಗೆ, ರಾಜ್ಯ ಪ್ರಶಸ್ತಿಗಳ ಅವಾರ್ಡ್ಗಳು ಕೊಡ್ತಾರಲ್ಲ, ಅದನ್ನು ನೋಡಿರಲಿಲ್ಲ.
ರಾಜ್ಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ.
ಡಿಸೆಂಬರ್ 24 ರಾಜ್ಕುಮಾರ್ದು ಇದ್ರ ಜಯಂತಿ ದಿನ ಮಾಡಬೇಕು ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟು ಆಗಿತ್ತು. ಆವಾಗ ಪೆಂಡಮಿಕ್ ಬಂದ್ಬಿಡ್ತು. ಆವಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಕಾಲ ಇದ್ದಾಗ ಅವಾಗ ಅನೌನ್ಸ್ ಆಗಿತ್ತು. ಆವಾಗ ಪೆಂಡಮಿಕ್ ಬಂದಾಗ ಅದು ಅನೌನ್ಸ್ ಮಾಡಿಲ್ಲ. ಅದರಿಂದ ನೆನೆಗುದಿದ್ದು ಅದು ಇನ್ನು ಮುಂದಿನ ದಿನಗಳಲ್ಲಿ ಆ ದಿನದಲ್ಲೇ ಮಾಡಬೇಕು ಅಂತ ಒತ್ತಾಯ ಮಾಡಿ ರಾಜ್ಕುಮಾರ್ ಜನ್ಮದಿನಾಚರಣೆ ದಿನ ನಾವು ರಾಜ್ಯೋತ್ಸವ ಪ್ರಶಸ್ತಿಗಳನ್ನು, ಇದು ಅವಾರ್ಡ್ಗಳನ್ನು, ರಾಜ್ಯ ಪ್ರಶಸ್ತಿಗಳು ಕೊಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ಸರ್ಕಾರದಿಂದ ಒಂದು ಆದೇಶನ ಕೂಡ ಆಗಿತ್ತು. ಅದು ಪರಿಪಾಲನೆ ಮಾಡುವಂಥ ಮುಂದಿನ ಸರ್ಕಾರ ಯಾರು ಮಾಡ್ತಾರೋ ಮಾಡ್ತಾರೆ.
ಈಗ ಸರ್, ಸಬ್ಸಿಡಿದೇನು ಒಂದೇ ಸರಿ ಎಲ್ಲಾನು ಅನೌನ್ಸ್ ಮಾಡ್ತಾರೆ ಸರ್ 4 ವರ್ಷದ್ದು, ಅಥವಾ
ನಮ್ಮ ಹಾಂ ಇಲ್ಲ, ಅವರು ನನಗೆ that
ಇಲ್ಲ ಇಲ್ಲ ಇಲ್ಲ,
ಟೈಮ್ ಬೈ ಟೈಮ್
ಒಂದು ಸರ್ ಇಲ್ಲ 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 ಹೇಳಿದ್ರು.
2019 ಇಲ್ಲ
ಅವ್ರು ಹೇಳಿದ್ರು ಒಟ್ಟಿಗೆ ಅನೌನ್ಸ್ ಮಾಡಿದ್ದೆ ಹೇಳಿದರು. ಈಗ ಈ ಪರಿಸ್ಥಿತಿ ಹೆಂಗಿದೆ ಗೊತ್ತಿಲ್ಲ, ಸುಳ್ಳು ಹೇಳ್ಬಾರ್ದು. 19th ಆಗೋಗಿದೆ. ಅದನ್ನು 19 ಆದಮೇಲೆ ಒಳ್ಳೆ ಸ್ಟ್ರೀಮ್ ಲೈನ್ ಮಾಡಿ ಅವ್ರು ಅನೌನ್ಸ್ ಮಾಡ್ತಾರೆ ಅಂತ 2021 ನೋಡ್ತಾ ಇದ್ದಾರೆ. ಒಟ್ಟಿಗೆ ಮಾಡ್ಬೇಕಂತ ಉದ್ದೇಶ ಇದೆ ಅವ್ರದ್ದು. ಅದೇನು ಮಾಡ್ತಾರೆ ಅಂತ ತಿಳ್ಕೊಂಬಿಟ್ಟು ನಾನು ತಿಳಿಸ್ತೀನಿ ನಮ್ಮ. ಬಟ್ ಅಷ್ಟೇ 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 ಅಮೌಂಟ್ ಏನಿದೆಯೋ ಅಮೌಂಟ್ ಅವಾರ್ಡ್ ಫಂಕ್ಷನ್ಗಳಿಗೆ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಟೆಂಡ್ ಮಾಡಿದವರಿಗೆ ಅವಕ್ಕೆಲ್ಲ ಎಕ್ಸ್ಟ್ರಾ ಅಮೌಂಟ್ ಕೂಡ 18 ಲಕ್ಷ, 10 ಲಕ್ಷ ಇದೆ.
ಸರ್, ಇನ್ನೊಂದು ಜಾಸ್ತಿ ಮಾಡ್ತಾರೆ ಸರ್ ಸಬ್ಸಿಡಿ ಏನಾದ್ರು, ಅಥವಾ ಸಂಖ್ಯೆ ಸಿನಿಮಾಗಳ ಏನಾದ್ರು ಜಾಸ್ತಿ ಆಗುತ್ತೆ
10 ಲಕ್ಷ ಇನ್ನು ಹಿಂದಿನ ದಿನ ಏನಿದೆಯೋ ಅದನ್ನು ಫಿಕ್ಸ್ ಆಗಿದೆ. 200 ಸಿನಿಮಾಗಳಿಗೆ ಕೊಡುವಂಥ ಕೆಲಸ ಈ ಲೇಟೆಸ್ಟ್ ವರ್ಷದಿಂದ ಆಗಿದೆ, ಅದು ಇಂಪ್ಲಿಮೆಂಟ್ ಆಗಿದೆ, ಅದನ್ನು ಕೊಡುವಂಥ ಕೆಲಸ ಆಗುತ್ತೆ ಸರ್.
ಸರ್?
ಈಗ ಟೋಟಲ್ ಎಷ್ಟಾಗಿದೆ ಸರ್, ಎಷ್ಟು ಸಿನಿಮಾಗಳನ್ನ?
ಅದು ನಂಬರ್ ಆಫ್ ಫಿಲಮ್ ಗೊತ್ತಿಲ್ಲ, ಮೋರ್ ದೆನ್ 350 ಫಿಲಮ್ ಇದೆ ಒಂದು 19ರಲ್ಲಿ. ಎಲ್ಲರೂ ಆಗ್ತಾರೆ ಸಬ್ಸಿಡಿಗೆ.
ಸರ್, ಇನ್ನೊಂದು ವಾದ ಇಲ್ಲ ಸರ್, ಸಬ್ಸಿಡಿಗೆ ಅಂತ ಒಂದಷ್ಟು ಸಿನಿಮಾಗಳು ಬರ್ತವೆ, ಅದ್ರ ಬಗ್ಗೆನೂ ಒಂದಷ್ಟು ಚರ್ಚೆಗಳಿದೆ.
ಅದು ಈಗಾಗಲೇ ಮುಂಚಿಂದನೂ ಮಾತು ಆಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಸರ್ಕಾರ ಕೂಡ ಗಮನ ಇದೆ, ಗುಣಾತ್ಮಕ ಸಿನಿಮಾಗಳಿಗೆ ಕೊಡಬೇಕು ಅಂತಿದೆ. They may change rules. ನಾವು ಈ ಥರ ದ್ವಂದ್ವಗಳು ಕೊಟ್ಟು ಅದು ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಅಂದರೆ they may ultimately decision lies on the government. ನಾವು ಒತ್ತಾಯ ಮಾಡ್ಬೋದು, ಗಲಾಟೆ ಮಾಡ್ಬೋದು, ಏನು ಮಾಡ್ಬೋದು, ಬಟ್ ಆದರೆ ಸಬ್ಸಿಡಿ ಟೈಮಿಂಗ್ ಅದೇ ಥರ ಇದೆ, ಅದೇ ಥರ ನಡ್ಕೊಂಡು ಹೋಗುತ್ತೆ.
ಯಾಕಂದ್ರೆ ಇವತ್ತು ಕೇಂದ್ರದಿಂದ ಒಂದು ಬೆಳಿಗ್ಗೆ.
ಏನಿದೆ ಆ ಪದ್ಧತಿ ಏನೇ ಅದನ್ನು ಮಾಡ್ತಾರೆ. ಅಮೌಂಟ್ ಕೂಡ ಬಡ್ಜೆಟ್ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನೋ ಗಮನದಲ್ಲಿ ಏನೋ ತಮಗೇನೋ ಮಾಧ್ಯಮದವರಿಗೆ ತಮಗೆಲ್ಲದೂ ಗೊತ್ತಿರುತ್ತೆ. ಅಕಸ್ಮಾತ್ ತಮ್ಮಲ್ಲಿ ಏನಾದ್ರು ಕ್ಲಾರಿಫಿಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕೇಳಿದ್ರೆ ಅವ್ರು ಕೊಡೋವಂಥ ಕೆಲಸ ಮಾಡ್ತಾರೆ. ನಾನು ಡಿಸ್ಕಸ್ ಮಾಡೇ ಮಾತಾಡಿದ್ದು ಸರ್ ಇದು ವಿಚಾರ.
ಸರ್, ಇವಾಗ ಹೋರಾಟ ಮಾಡ್ತೀನಿ ಅಂತ ನೀವೇನು ಹೇಳಿದ್ರು, ಸೊ ಹೋರಾಟ ಮಾಡಿದ್ಮೇಲೆ ಫಿಲಂ ಚೇಂಬರ್ ಕಡೆಯಿಂದ ಯಾವ ತರ ಇರುತ್ತೆ ನಿಮ್ಗೆ
ಸರ್ ಈಗ ಸರ್ ಹೋರಾಟ ಅಂದರೆ ವಾಣಿಜ್ಯ ಮಂಡಳಿ ಇದೆ, ವಾಣಿಜ್ಯ ಮಂಡಳಿ ಇದೆ ಮದರ್ ಬಾಡಿ, ವಾಣಿಜ್ಯ ಮಂಡಳಿ ಸದಸ್ಯರುಗಳು ಏನಾದ್ರು ಮಾಡ್ಬೇಕಂದ್ರೆ ನಮಗೆ ಲೆಟ್ರ್ ಕೊಟ್ಟರೆ ಅದು ಕೊಡ್ತೀವಿ. ನಿಮಗೆ authentication documents what they are doing ಅಂತ ತೋರಿಸ್ತೀವಿ. ಅನ್ಲೆಸ್ ಆ್ಯಂಡ್ ಅಂಟಿಲ್ ಸುಮ್ಮನೆ ಮಾಡಿದ್ರೆ ನಾಳೆ ನೂರಾರು ನಿರ್ಮಾಣ ತೊಂದರೆ ಇದರಿಂದ ತೊಂದರೆ ಆಗ್ಬೋದು. ನಾನು ಅವ್ರಿಗೆ ಬ್ಲೇಮ್ ಮಾಡ್ತಾ ಇಲ್ಲ. I am not blaming them not to do. ಅವರು ಡೆಮೋಕ್ರೆಟಿಕ್ ಸೆಟಪಲ್ಲಿ ಯಾರು ಏನು ಬೇಕಾದ್ರೆ ಮಾಡ್ಬೋದು. ನಿಮ್ಮ ಪ್ರಜಾಪ್ರಭುತ್ವ, ನಿಮ್ಮ ರೈಟ್ಸ್ನ ಕಿತ್ಕೊಳ್ಳೋಕೆ ನನಗೆ ಅಧಿಕಾರ ಇಲ್ಲ. But whatever to be explained for the purpose, for the benefit of the members, for the benefit of the producers, it is my bounded duty to explain as execute in front of media ಅನ್ನೋದು ಕೆಲಸ ಮಾಡ್ತಾಯಿದ್ದೀನಿ ಸರ್. ಅಷ್ಟೇ ಮೇಡಮ್.
ಸರ್, ಇದರ ಹೊರತಾಗಿ ನೀವೇನಾದ್ರೂ ಮಾತಾಡುವಂತ ಪ್ರಯತ್ನ ಮಾಡಿದ್ದೀರಾ ಅವ್ರ ಜೊತೆ?
ಇಷ್ಟು
ಯಾಕಂದ್ರೆ
ಯಾರಾದರೂ ನಾನು madam, unless until I receive communication ನನಗೆ ಬಂದಿದೆ, unless and written communication I cannot do and talk to anybody. It is only man. ನಮ್ಮದೇ ಆದ ಬೈಲ ಇದೆ, ನಮ್ಮದೇ ಆದ ಸಿಸ್ಟಮ್ ಇದೆ. ನಾವು ಯಾರಿಗೂ ಮಾಡಬೇಡ ಅಂತ ಹೇಳಲ್ಲ, ಮಾಡೋ ಅಂತ ಹೇಳಲ್ಲ. ನಾನು ನಮ್ಮ ನಿರ್ಮಾಣ ಒಳಿತಿಗಾಗಿ ತಮ್ಮ ತಿಳಿಸುವಂಥ ಕೆಲಸ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ ಅಷ್ಟೇ ಮೇಡಮ್.